ನಮ್ಮೆಲ್ಲರ ಆಶೀರ್ವಾದ ನಿನ್ ಮೇಲಾದ ಮಗನೇ, ನೀನು ಗೆದ್ದು ಬಾ Gilli NATA. ಜೈ ಜೈ Gilli NATA, ಜೈ Gilli NATA. ದೊಡವ ದೊಡವ ದೋಸೆ ಕೊಡು, ಚಿಕ್ಕವ ಚಿಕ್ಕವ ಚಕ್ಲಿ ಕೊಡು, ನಮ್ಮಪ್ಪ ರಾಜ ಕೊತ್ಮೂರಿ ಬೀಜ ಸಾರ್ಗಾಕು ಸೊಪ್ಪು, ನೀ ಮಾಡು ತಪ್ಪು.
ವಾ,
ಏನಪ್ಪ ಗಿಲ್ಲಿ ಗೆಲ್ಲಿ ಅಂತ ಹೋಯ್ತೇಮಿಕಪ್ಪ ನಮ್ಮ.
ನೀವೆಲ್ಲ ಗಿಲ್ಲಿ ಗೆಲ್ಲಿ ಅಂತ ಹೋಗ್ತಾ ಇರೋದಾ?
ಹ್ಞೂ, ಬೆಟ್ಟಕ್ಕೆ ಹೋಗ್ತಾ ಇದೆ.
ಎಷ್ಟ್ ಜನ ಹೋಗ್ತಾ ಇದ್ದೀರಿ?
ನಮ್ಮ ಒಂದು ಹನ್ನೊಂದು ಸೀಟ್ ಹೋಗ್ತಾ ಇದೀವಿ.
ಹನ್ನೊಂದು ಸೀಟ್ ಹನ್ನೊಂದು. ಅಕ್ಕ ನಮಸ್ತೆ, ನೀವು ಯಾವ ಊರವರು?
ನಮಸ್ತೆ. ನಮ್ದು ಹತ್ಪುರಣ್ಣ.
ಗಿಲ್ಲಿ ಅವ್ರ ಊರವರು.
ಹ್ಞೂ, ಗಿಲ್ಲಿಯವ್ರ ಊರವರು.
ಗಿಲ್ಲಿಗೆ ಏನಾಗ್ಬೇಕು?
ದೊಡ್ಡಮ್ಮ ಆಗ್ಬೇಕು, ದೊಡ್ಡಮ್ಮ ಆಗ್ಬೇಕು.
ದೊಡ್ಡಮ್ಮ. ಅವ್ರ ಪಕ್ಕದಲ್ಲಿರೋರು?
ಪಕ್ಕದಲ್ಲಿರೋರು ಚಿಕ್ಕಮ್ಮ ಆಗ್ಬೇಕು.
ಓ, ಅಂದ್ರೆ ಚಿಕ್ಕವ ದೊಡ್ಡವ ಸಾಂಗ್ ಹುಟ್ಟಿದ್ದು ನಿಮ್ಮಿಂದ ಅಂತ ಅನ್ಸುತ್ತೆ.
ಹ್ಞೂ, ಚಿಕ್ಕ ಹ್ಞೂ, ನಮ್ ಹ್ಞೂ ನಮ್ಮಿಂದಲೇ.
ದೊಡವ ದೊಡವ ದೋಸೆ ಕೊಡು, ಚಿಕ್ಕವ ಚಿಕ್ಕವ ಚಕ್ಲಿ ಕೊಡು ಕೇಳಿದಾರೆ ಯಾವ ತರ ಬಂದ್ ಮನೆಗೆ?
ಹ್ಞೂ ಕೊಡುತ್ತ
ತುಂಬ ಆ ಥರ ಕಾಮಿಡಿಯಾಗಿ ಬಂದು ಯಾವಾಗಾರ ಕೇಳ್ತಿದ್ರಾ?
ಕೇಳಿದ್ದೀವಿ. ಹ್ಞೂ, ಕೇಳೀನಿ.
ಅಮ್ಮ
ದೊಡವ ದೊಡವ ದೋಸೆ ಕೊಡು,
ದೊಡವ ದೊಡವ ದ್ವಾಸೆ ಕೊಡು,
ಚಿಕ್ಕವ ಚಿಕ್ಕವ ಚಕ್ಲಿ ಕೊಡು,
ಚಿಕ್ಕವ ಚಿಕ್ಕವ ಚಟ್ನಿ ಕೊಡು,
ನಮ್ಮಪ್ಪ ರಾಜ
ನಮ್ಮಪ್ಪ ರಾಜ
ಕೊತ್ಮೂರಿ ಬೀಜ
ಕೊತ್ಮೂರಿ ಬೀಜ
ಸಾರ್ಗಾಕು ಸೊಪ್ಪು, ನೀ ಮಾಡು ತಪ್ಪು.
ಸಾರ್ಗಾಕು ಸೊಪ್ಪು, ನೀ ಮಾಡು ತಪ್ಪು.
ಅಮ್ಮ, ಈಗ ನೀವು ದೊಡವ ಅಂತ ಹೇಳಿದ್ರಿ, Gilli NATA ಇಷ್ಟೊಂದು ಎಲ್ಲ ಜನ ಪ್ರೀತಿ ಮಾಡ್ತಾವ್ರೆ, ಏನ್ ಕರ್ನಾಟಕದಾದ್ಯಂತ ನನ್ನ ಮಗ ನಮ್ಮ ಮಗ ಅಂತ ಇಷ್ಟಪಡ್ತಾರೆ, ನಿಮ್ಗೆ ಎಷ್ಟು ಖುಷಿ ಆಗ್ತಿದೆ?
ಹ್ಞೂ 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 ಹಾಂ ಹ್ಞೂ ನಮಗೆ ಖುಷಿ ಆಯ್ತದಪ್ಪ.
ಹ್ಮ್ ಹ್ಮ್
ಹ್ಞೂ, ಅವನು ಬಿಗ್ ಬಾಸ್ ಅಲ್ಲೇ ಗೆದ್ದು ಬರಬೇಕು, ಗೆದ್ದು ಬರಬೇಕು.
ಗೆದ್ದು ಬರ್ಬೇಕು. ದಿನ ನೋಡ್ತೀರ ಅವ್ರ ಆಟ ಎಲ್ಲ?
ಹ್ಞೂ, ನಮ್ ನೋಡ್ತೀವಿಯಪ್ಪ. ಹ್ಞೂ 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 ಇದೇ ರೀತಿ ಮನೇಲಿ ಆಡ್ತಾನೆ.
ಮನೇಲೂ ಇದೇ ರೀತಿ ಆಡ್ತಿದ್ನಾ? ನಿಮ್ಗೆಲ್ಲ ಖುಷಿ ಆಗ್ತಿತ್ತಾ?
ಹ್ಞೂ, ನಮಗೆ ಖುಷಿ ಆಯ್ತು.
ನಿಮ್ಗೆ ಗೊತ್ತಿತ್ತ ಈ ತರ ಒಂದು ಹೆಸರುವಾಸಿಗೆ ಆಗ್ತಾನೆ ಅಂತ?
ಹ್ಞೂ, ಆಯ್ತದೆ ಅಂತ ನಮಗ್ ಗೊತ್ತಿರ್ಲಿಲ್ಲ. ಈ ದೇವ್ರು ಅವನಿಗೆ ಮಾಡ್ತಾವನೆ.
ಹಾ ಹಾ ಹ್ಮ್ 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 ನಿಮ್ಮ ಹತ್ರ ಬಂದಾಗೆಲ್ಲ ಚೆನ್ನಾಗಿ ಮಾತಾಡ್ತಿದ್?
ಹ್ಞೂ, ಬುದ್ಧಿ ಕೊಟ್ಟವನೆ. ಹ್ಮ್ ಹ್ಮ್ ಹ್ಞೂ, ಚಂದ ಮಾಡ್ತಾನೆ. ದೊಡ್ಡವ ಅಂತ ಕಬ್ಬ ತಬ್ ಕಬ್ಬ ಕಬ್ಬ ತಬ್ಬಕಂತ ಮಾತಾಡ್ತಾನೆ. ಏ ಸುಮ್ಗಿರ್ರಿ.
ಹಾ, ಕತ್ತು ತಪ್ಕೊಂಡು ನಿಮ್ ಬಂದಾಗೆಲ್ಲ ಕತ್ತು ತಪ್ಕೊಂಡೆಲ್ಲ ಮಾತಾಡ್ತಾನೆ, ಅದಕ್ಕೆ ನಿಮ್ಗೆ ತುಂಬಾ ಖುಷಿ ಆಗುತ್ತೆ.
ಹ್ಮ್, ಮಾತಾಡ್ತಾನೆ. ಹ್ಮ್ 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 ಮಾತಾಡ್ತಾನೆ. ಹ್ಞೂ, ನಮ್ಗೆ ತುಂಬಾ ಖುಷಿ ಕಮ್ಮಂಗನೆ ಅಂತೀನಿ. ಹ್ಮ್ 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 ಇಲ್ಲ.
ಈಗ ಯಾ ಏನೇ ಸಾಧನೆ ಮಾಡಿದ್ರು, ಎಂತ ಆಸ್ತಿ ಹಣ ಇದ್ರು ಕೂಡ ನಾಲ್ಕು ಜನ ಒಪ್ಕೊಬಿಟ್ರೆ ಅದಕ್ಕಿಂತ ಸಿಗೋ ತೃಪ್ತಿ ಇಲ್ಲ. ಈಗ ನಾ ತುಂಬಾ ಜನ ಪ್ರೀತಿ ಮಾಡ್ತಾವ್ರೆ, ದೊಡವ ನೀವು, ನಿಮ್ಗೆ ಎಷ್ಟು ಖುಷಿ ಆಗ್ತಿದೆ ಅದು?
ಹ್ಮ್ ಮಾಡ್ತಾವ್ರೆ. ಹ್ಞೂ, ದೊಡ್ಡವ. ನಮ್ಗೆ ಖುಷಿ ಆಯ್ತು ಕಣಪ್ಪ.
ಹ್ಮ್ ಹ್ಮ್ ತುಂಬಾ ಖುಷಿ ಆಗುತ್ತೆ.
ಹ್ಮ್ ತುಂಬಾ ಖುಷಿ ಆಯ್ತದೆ. ಅವ್ನ್ ಬಿಗ್ ಬಾಸ್ ಅಲ್ಲಿ ಅವ್ನ್ ಗೆದ್ದು ಬರ್ಬೇಕು.
ಹ್ಮ್ ಹ್ಮ್
ಅವನು ಅವ್ನ್ ಇಲ್ದೆ ಹೋದ್ರೆ ಬಿಗ್ ಬಾಸ್ ಎಲ್ಲ ಕತೆ ಅಲ್ಲ ಅದು.
ಐ ಹಾ ಹಾ
ಅಳೋರು ನೆಗ್ಯೋರು ಜಗಳ ಆಡೋರೆಲ್ಲ ಸಮಿತಿ ಮಾಡ್ತಾನೆ.
ಹಾ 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 ಹಾ
ಅವ್ನ್ ಮಾತಲ್ಲಿ ಅವನು ಒಬ್ರು ಗಲಾಟೆಗೆ ಹೋಗುದಿಲ್ಲ. ಅವನು ಅವನು ಅವ್ನ್ ಮಾತಾಡ್ಬಿಟ್ರೆ ಅವ್ರು ಸುಮ್ಗಾಯ್ತಾರೆ. ಅವನು ಗೆದ್ದು ಬರ್ಬೇಕು.
ಅದೇ ಈಗ ಎಲ್ಲ ಕಡೆ ಎಲ್ಲ ಕಡೆ ಅವರೆಲ್ಲ ಹೆಣ್ಮಕ್ಳೆಲ್ಲ ಕಿತ್ತಾಡೋದು, ಜೋರ್ ಜೋರಾಗಿ ಅರ್ಚಾಡೋದು, ಹಂಗೆ ಹಿಂಗ್ ಬೈಯೋದು, ಆಮೇಲೆ ಇವನಿಗೆ ಒಂದ್ ತಪ್ಪು ಮಾಡಿದ್ರು ಹೊಡೆದ್ರು ಕೂಡ ಒಂದ್ ಕೆಟ್ಟದಾಗ ಅಂದ್ರು ಕೂಡ ಎಲ್ಲ ಸಹಿಸ್ಕೊತಾನಲ್ಲ, ಅಂದ್ರೆ ಆ ಥರ ಗುಣನ ಅದು.
ಹ್ಮ್ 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 ಸಹಿಸ್ಕೊತಾನೆ, ಸಹಿಸ್ಕೊತಾನೆ. ಅವನೇ ಒಳ್ಳೆ ಹುಡುಗ.
ಹ್ಮ್ ಹ್ಮ್
ಹ್ಮ್ ಆ ಬಿಗ್ ಬಾಸ್ಗೆಲ್ಲ ಅವನೇ ಮೇಲು.
ಈಗ ತುಂಬಾ ಜನ ಹೇಳ್ತಾರೆ Gilli NATA ಇಲ್ಲ ಅಂದ್ರೆ ಬಿಗ್ ಬಾಸ್ ಯಾರು ನೋಡದೆ
ಹ್ಮ್ ಹ್ಞೂ ಹ್ಞೂ ಬಿಗ್ ಬಾಸ್ ಅಲ್ಲಿ ಇಲ್ಲಿಕ್ಕೆ ಇಲ್ಲ ಅದು. ಹ್ಮ್ ಇಲ್ಲಿಕ್ಕೆ ಇಲ್ಲ.
ಇಲ್ಲಕ್ಕೆ ಇಲ್ಲ. ಹ್ಮ್ ಹ್ಮ್ ಏನ್ ನಿಮ್ಗೆ ಇಷ್ಟೊಂದು ಖುಷಿ ಆಗ್ಬಿಡ್ತಲ್ಲ?
ಅವನಿದ್ರೆ ಆ ಬಿಗ್ ಬಾಸು. ಹ್ಮ್ ನಮಗ್ ಖುಷಿ ಆಗದಪ್ಪ. ನಮ್ಮನ್ ಹುಡುಗ, ನಮ್ಮೂರ್ ಹುಡುಗ, ನನ್ನ ಮಗ.
ನನ್ನ ಪ್ರಶ್ನೆಗಿಂತ ನೀವೇ ಸ್ಪೀಡಾಗಿ ಮಾತಾಡ್ತಾ ಇದ್ದೀರಿ.
ಹ್ಮ್ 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 ಖುಷಿ ಆಯ್ತದ ಕಣಪ್ಪ, ಖುಷಿ ಆಯ್ತದ.
ಹಾ, ಖುಷಿ ಆಗುತ್ತೆ ನಿಮ್ಗೆ ತುಂಬಾ. ಹಾ ಹಾ ಅವ್ನು ಬರು ಬರೋದನ್ನ ನೀವು ತುಂಬಾ ಕಾಯ್ತಾ ಇದ್ದೀರಿ.
ಹ್ಮ್ ಹ್ಞೂ, ಬರೋದ್ನ ಕಾಯ್ತಾಮಿ.
ಹ್ಮ್
ಆ ರತ್ನಮ್ಮವ್ರ ಮನೇಲೇ ಹೋಗಿ ನಾನು ಅದ್ ಬಿಗ್ ಬಾಸ್ ಹಾಕೊಂತಲೇ ಅವ್ನ್ ನೋಡ್ತೀನಿ ನಾನು.
ನಿಮ್ಮನೆ ನಿಮ್ಮನೇಲಿ ನೋಡೋದು
ನಮ್ಮನೇಲಿ ನಾನು ಇದು ಟಿವಿ ಇಲ್ಲ, ಟಿವಿ
ಟಿವಿ ಇಲ್ಲಕ್ಕಪ್ಪ ಅಲ್ಲಿ.
ಟಿವಿ ಇಲ್ಲ.
ಇಲ್ಲ.
ಹಾ ಹಾ ಬೇರೆ ಪಕ್ಕದ ಮನೇಲಿ ಹೋಗಿ ನೋಡ್ತೀರಾ?
ಅಲ್ಲಿಗೆ ಹೊಂಟೋಯ್ತೀನಿ, ಪಕ್ಕದ ಮನೇಲೆ ಹೋಗಿ ನೋಡ್ತೀನಿ.
ಬಿಗ್ ಬಾಸ್ ನೋಡಕ್ ಹೋಗಲ್ಲ, ನಿಮ್ ಗಿಲ್ಲಿ ನೋಡಕ್ಕೋಸ್ಕರ ನಗ್ ನಗ್ತೀರಾ?
ಹ್ಮ್ ಗಿಲ್ಲಿನೇ ನೋಡಕ್ ಹೋಗೋದು. ಹ್ಞೂ, ನಗ್ತೀನಿ, ಉಳ್ಳಾಡ್ತೀನಿ.
ಉಳ್ಳಾಡುದು ಅದೇ ನಿಜವಾದು.
ಹ್ಮ್ ನನ್ ಮಗ ನೋಡಿ ಉಳ್ಳಾಡ್ತೀನಿ.
ಹಾ, ಅದು ನಿಜವಾದ ಖುಷಿ.
ಅಯ್ಯೋ ನನ್ನ ಮಗನ ಗೆದ್ದು ಬಾರ ನನ್ ಮಗನೇ ಅಂತೀನಿ.
ಹಾ ಹಾ ಫುಲ್ ಉಳ್ಳಾಡ್ಕೊಂಡ್ ನಗ್ತೀರಾ, ಅದೇ ಅಲ್ವಾ ಜಗತ್ತಲ್ಲಿ ಇನ್ನೇನ್ ಬೇಕು?
ಹ್ಮ್ ಹ್ಮ್ ಉಳ್ಳಾಡ್ತೀನಿ. ಹ್ಮ್ ಜಗತ್ತಲ್ಲಿ ಅದೇ. ಹ್ಮ್ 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 ಖುಷಿಯಾಗಿರ್ಬೇಕು ಅಂದ್ರೆ ಅದೇ.
ಹ್ಮ್ ಹ್ಮ್ ಖುಷಿಯಾಗಿ ಖುಷಿಯಾಗಿರ್ಬೇಕು ಅನ್ನೋದು ಅದೇ ಮುಖ್ಯ. ಹಾ ಹಾ ಉಳ್ಳಾಡ್ಕೊಂಡು ನಗ್ತೀರಾ?
ಹ್ಮ್ ನಮ್ ನಿಗ್ತಾನೆ.
ನೀವು ಒಬ್ರನ್ನೇ ನಗ್ತೀರಾ, ಅಕ್ಕ ಅಕ್ಕಪಕ್ಕದಲ್ಲಿರೋ ನಗಿಸ್ತೀರಾ?
ಇಲ್ಲೇ ನಾನು ಒಬ್ಳೆ ಉಳ್ಳಾಡ್ತೀನಿ, ಅವಳು ಅಡ್ಗೆ ಮಾಡ್ತಾಳೆ. ಹ್ಮ್ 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 ಮಕ್ಳು ಹ್ಞೂ ಸ ಹ್ಮ್ ಬೇಕಾಗಿರೋದು.
ಉಳ್ಳಾಡ್ಕೊಂಡು ನಗ್ತೀರಾ? ಎಲ್ಲಿ ಸಿಗುತ್ತೆ ಮಗ ಮಕ್ಕಳು ಈ ಖುಷಿ ಕೊಟ್ರೆ ಇನ್ನು ಯ- ಇದೇ ತರ ಮುಖ್ಯವಾಗಿ ಬೇಕಾಗಿರೋದು. ಪಕ್ಕಕ್ಕೆ ಬನ್ನಿ, ಪಕ್ಕಕ್ಕೆ ಬನ್ನಿ.
ಹ್ಮ್ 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 ಹ್ಞೂ ದಿನ ನೋಡ್ತೀನಿ, ದಿನ ನೋಡ್ತೀನಿ.
ಹಾ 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 ಅಕ್ಕ, ಈಗ ನೀವು ದಿನ ನೋಡ್ತೀರಾ? ದಿನ ನೋಡ್ತೀರಾ? ಹಾ ಹಾ ಈ ಗಿಲ್ಲಿ ಈಗ ಇಷ್ಟೊಂದು ಫೇಮಸ್ ಆಗೋಲ್ಲ, ನಿಮ್ಮ ನಿಮ್ ದೊಡ್ಡವ ಅಂತೀರಿ, ಅವ್ರ ತಾಯಿನೂ ಕೇಳಿದ್ವಿ, ಯಾರಿಗೂ ಇಲ್ಲದೆ ಇರುವಂತ ಬುದ್ಧಿಶಕ್ತಿ ಹಿಂಗ್ ಹೇಳಿದ್ರೆ ಟಕ್ನೆ ಹೇಳ್ತಾನಲ್ಲ, ಏನ್ ತಿನ್ಸಿದೀರಿ ನೀವು ಚಿಕ್ಕ ವಯಸ್ಸಲ್ಲಿ?
ಹ್ಮ್ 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 ಈಗೇನು ಇಲ್ಲ, ನಮ್ಮ ಹುಡ್ಗ ಅಲ್ವಾ, ಮಂಗ ಆದ್ರ ಎತ್ತರ ಮಂಗ ಎದ್ರ ಮಂಗ ಅಲ್ವಾ, ಮಂಗ ತಾನೆ, ನಮ್ಮ ಅಣ್ಣ ತಾನೆ, ಅವ್ರ ದೇವ್ರು ನಮ್ ದೇವ್ರಲ್ಲಿ ಒಂದೇ ವಾಸಳಿ ಚಂದಳಿ.
ಹಾ ಹಾ ಅದೇ ಅದೇ, ಹೌದೌದು, ಮಗನೇ. ಹೌದೌದು. ಏ ಇರ್ಲಿ, ನಿಮ್ ನೀವು ಕಿತ್ಕೊಳಕ್ ಸಾಧ್ಯ ಇಲ್ಲ.
ಹ್ಮ್ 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 ಹ್ಞೂ ದೊಡ್ಡವನೇ.
ನೀವು ಪಿಕ್ಚರ್ ತೋರಿಸ್ತಾರೆ, ಯಾರು ನಿಮ್ಗೆ ಕಿತ್ಕೊಳಕ್ ಸಾಧ್ಯ ಇಲ್ಲ. ನೀವು ದೊಡ್ಡವನೇ ಯಾವತ್ತಿದ್ರು.
ಹ್ಮ್ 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 ಹ್ಮ್
ಈಗ ನಾನ್ ಕೇಳ್ತಾ ಇರೋದು ದೊಡ್ಡವನ್ಗೆ, ನಿಮ್ ದೊಡ್ಡ ನಿಮ್ ಮಗನಿಗೆ ಅದ್ ಏನ್ ತಿನ್ಸಿ ಬೆಳೆಸಿದ್ರಿ ಇಷ್ಟು ಬೇಗ ಮಾತಾಡ್ತಾನೆ, ಎಲ್ರು ನಗಿಸ್ತಾನಲ್ಲ.
ಹ್ಮ್ ಹ್ಮ್ ರಾಗಿ ಮುದ್ದೆ, ರಾಗಿ ಮುದ್ದೆ, ಒಳ್ಳೆ ಕಾಳು ಉಪ್ಪೆಸ್ರು.
ಎಲ್- ಎಲ್ರು ಅದನ್ನೇ ತಿಂತಾರೆ, ಎಲ್ರಿಗೂ ಆ ಬುದ್ಧಿ ಇಲ್ವಲ್ಲ?
ಹ್ಮ್ ಹ್ಮ್ ಬುದ್ಧಿ ಇಲ್ಲ, ಇವನು ಬುದ್ಧಿ ಅದ.
ಆ ರಾಗಿ ಮುದ್ದೆ ಒಳಗೆ ಏನ್ ಹಾಕಿ ತಿನ್ಸಿದ್ ಹೇಳವ ನೀನು?
ತುಪ್ಪ ತುಪ್ಪ ತುಪ್ಪ
ತುಪ್ಪ. ತುಪ್ಪ ತಿಂದ್ರೆ ಯಾರಿಗೂ ಬುದ್ಧಿ ಬರೋದಿಲ್ಲ, ಅಷ್ಟೊಂದು ಚೆನ್ನಾಗಿ.
ಬುದ್ಧಿ ಬರ್ತದೆ, ಬುದ್ಧಿ ಬರ್ತದೆ.
ಹಾ
ಆಗೆಲ್ಲ ಹಿಂದಿನ ಕಾಲದಲ್ಲೆಲ್ಲ ತುಪ್ಪ, ಒಳ್ಳೆ ಕಾಳು ಉಪ್ಪೆಸರು, ರಾಗಿ ಮುದ್ದೆ ತಿಂದು ಶಕ್ತಿ ಮಾಡಿಮಿ, ಅದಕ್ಕೆ ಚಂದಾಗ್ ಮಾಡ್ತಾನಪ್ಪ.
ಹಾ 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 ಅಲ್ಲ, ಈಗ ನಾನ್ ಕೇಳ್ತಾ ಇರೋದು ಏನಂದ್ರೆ, ಎಲ್ರಿಗೊಂದು ಏನಂದ್ರೆ ಏನಾರು ಒಂದ್ ಹೇಳಿದ್ರೆ ಪಟ್ ಅಂತ ಮಾತಾಡ್ಬಿಡುದು, ಎಲ್ರು ಬಿದ್ ಬಿದ್ ನಗುವಂಥದ್ದು ಹಿಂಗ್ ಮಾತಾಡ್ತಾರಲ್ಲ, ಅಂತದ್ ಏನ್ ತಿನ್ಸ್ಬಿಟ್ಟಿದ್ದೀರಿ ನೀವು ದೊಡ್ಡವ ಅವ್ವ?
ಹ್ಮ್ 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 ಮಾಡ್ಬಿಡ್ತಾನೆ. ಹ್ಮ್ ನೆಗು ಅಂತದೆ. ಹ್ಮ್ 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 ಅದೇ ತಿನ್ಸಿಮಿ, ತಿನ್ಸಿರ್ದಕ್ಕನು ಬುದ್ಧಿ ಓಡ್ತಾ ಇದಪ್ಪ.
ಹಾ, ಬುದ್ಧಿ ಓಡ್ತಾ ಅದು.
ಹ್ಮ್ ಬುದ್ಧಿ ಓಡ್ತಾ ಇದೆ. ಹ್ಮ್ ಅವ್ನ್ ಗೆದ್ದಿ ಬರ್ಬೇಕು.
ಹ್ಮ್ ಹ್ಮ್ ಹಾ ಹಾ ಅಕ್ಕ, ಈಗ ಕರ್ನಾಟಕದಾದ್ಯಂತ ನೀವೆಲ್ಲ ನೋಡಕ್ಕಾಗೋದಿಲ್ಲ, ಜನಗಳು ಗೊತ್ತಾಗಲಿ, ಟಿವಿಲಿ ಗೊತ್ತಾಯ್ತೆ.
ಹ್ಮ್ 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 ಟಿವಿ ಗೊತ್ತಾಯ್ತದೆ.
ಈಗ ನಿಮ್ಮೂರಲ್ಲೇ ತುಂಬಾ ಜನ ಎಲ್ಲ ಖುಷಿ ಪಡ್ತಾರೆ, ಏ ನಮ್ಮೂರ್ ಮಗ ನಮ್ಮೂರ್ ಮಗ ಅಂತಾರೆ.
ಹ್ಮ್ ಹ್ಮ್ ಖುಷಿ ಪಡ್ತವೆ. ಹ್ಮ್ ಹ್ಮ್
ನೀವು ಆ, ನಿಮ್ ನೀವು ಕೂಡ ತಾಯಿಯಾಗಿ ನಿಮ್ಗೆ ಎಷ್ಟು ಖುಷಿ ಆಗ್ತಿದ್ದದು?
ಹ್ಮ್ ಖುಷಿ ಆಯ್ತದಕ್ಕಪ್ಪ, ನಮಗ್ ಬೇಕಾದಷ್ಟು ಖುಷಿ ಆಯ್ತದೆ.
ಹ್ಮ್ ಹ್ಮ್
ಅವ್ನ್ ಟಿವಿಲ್ ಬಂದ್ಬಿಟ್ಟೆ ನಮಗ್ ಖುಷಿ. ಅವ್ನ್ ಗೆದ್ದು ಬರ್ತು ಬರ್ಬೇಕು.
ಟಿವಿಲಿ ಬಂದ್ರೆ. ಹಾ ಹಾ ಹಿಂದೆ ಕಾಮಿಡಿ ಕಿಲಾಡಿಗಳು ಅವೆಲ್ಲ ಮಾಡ್ತಿದ್ರೆ ಅವಾಗೆಲ್ಲ ನೋಡ್ತಿದ್ರಾ?
ಹ್ಮ್ ಹ್ಮ್ ಆಗ ನೋಡ್ತಿದ್ವು, ಆಗ್ಲೇ ಒಂಥರ ಬಂದಿದ್ದ.
ಹಾ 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 ಅವಾಗ್ಲೂ ಚೆನ್ನಾಗಿ ಮಾಡ್ ಚೆನ್ನಾಗ್.
ಹ್ಮ್ ಅವನು ಚೆನ್ನಾಗ್ ಮಾಡ್ತಾನ ಅಲ್ವೇ, ಕಾಮಿಡಿಲೂ ಚೆನ್ನಾಗ್ ಮಾಡ್ತಾರೆ. ಹ್ಮ್ ಚೆನ್ನಾಗ್ ಮಾಡ್ತಾರೆ. ಆಗ್ಲೂ ಆಗ್ಲೂ ಅದ್ನೇ ಹಾಕೊಂಡು ನಾವು ಟಿವಿಲ್ ನೋಡುದು.
ಮತ್ತೆ ಈಗ ಎಲ್ರು ಆಟ ಆಡಕ್ ಹೋಗಿ ಏನೋ ನನ್ ಗೆದ್ಬಿಡ್ಬೇಕು, ನಾನ್ ಮಾಡ್ಬಿಡ್ಬೇಕು ಅಂತ ಮಾಡ್ತಾರೆ.
ಹ್ಮ್ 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 ಹ್ಮ್
ಆದ್ರೆ ನಿಮ್ ಮಗ ನೋಡ್ರೆ ಕಾವು ಕಾವು ಅಂತ ಓಡ್ತಾನಲ್ಲ, ಅದ್ಯಾಕಂಗೆ?
ಕಾವು ಕಾವು ಅಂತಂದ್ರೆ ಅವನು ಅದೇ ನಿಧಾನ ನಿಧಾನ ನಿಧಾನ.
ಅದೇ ನಿಜ. ಹಾ ಹಾ.
ಅವ್ನ್ ಗೆದ್ದೇ ಗೆಲ್ತಾನೆ, ಆ ಓಟನ್ ಗೆದ್ದೇ ಗೆಲ್ತಾನೆ ಬಿಗ್ ಬಾಸ್ ಅಲ್ಲಿ.
ಅಲ್ಲ, ಎಲ್ರು ಕೂಡ ಅಲ್ಲಿ ಗೆಲ್ಬೇಕು ಅಂತ ಆಟ ಆಡಿದ್ರೆ ಇವ್ರು ಮಾತ್ರ ಲವ್ ಗಿವ್ ಅಂತ ಮಾಡ್ಕೊಂಡ ಲವ್ ಗಿವ್ ಮಾಡ್ತಾನ ಹಂಗೆ ಅಂತ ಬುದ್ಧಿ.
ಹ್ಮ್ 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 ಏನು ಲವ್ ಗಿವ್ ಏನು ಇಲ್ಲ ಅಲ್ಲಿ ಮಾತ್ರ.
ಆಟ.
ಅದ್ರಲ್ಲಿ ಅದು ಆಟ, ಅದು ಆಟ ಗೆದ್ದು ಬರ್ಬೇಕು.
ಹ್ಮ್ ಹ್ಮ್ ಆಟಕ್ಕೋಸ್ಕರ ಆಡ್ತಾನೆ.
ಹ್ಮ್ ಆಟಕ್ಕರ ಗೆದ್ದು ಬರ್ಬೇಕು.
ಹಾ ಹಾ
ಆ ಊರಲ್ಲಿ ದಟ್ಪುರದಲ್ಲಿ ಹೆಸರು ಹೆಸರು ಕೊಡ್ಬೇಕು, ಇಂಥನ್ ಮಂಗ ಅಂತ.
ಹಾ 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 ಹಾ
ಹ್ಮ್ ಜಿಲ್ಲೆಗೆ ಜಿಲ್ಲೆಗೆ ಬರ್ಬೇಕು ಅವನು. Gilli NATA ಜಿಲ್ಲೆಗೆ ಬರ್ಬೇಕು.
ಬರೋದೇನು ಆಲೆ ಬಂದ್ಬಿಟ್ಟು ಬಂದ್ಬಿಟ್ಟದ ಆಗ್ಲೇ. ಬರೀ ಮಂಡ್ಯ ಅಲ್ಲ, ಬರೀ ಮಂಡ್ಯ ಅಲ್ಲ, ಇಡೀ ಕರ್ನಾಟಕನೇ ಫೇಮಸ್ ಆಗ್ಬಿಟ್ಟೈತೆ ಈಗ.
ಹ್ಮ್ ಇನ್ನೂ ಬರ್ಬೇಕು, ಈಗ ಸಾಲ್ದು, ಈಗ ಸಾಲ್ದಪ್ಪ. ಹ್ಮ್ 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 ಆಗ್ಬೇಕು, ಇನ್ನೂ ಬರ್ಬೇಕು.
ನಿಮ್ ಮಗ ಉಳ್ದಿಲ್ಲ, ಕರ್ನಾಟಕದ ಎಲ್ರ ಮಗ ಉಳ್ಬಿಡ್ತಾನೆ.
ಹ್ಮ್ ಹ್ಮ್ ಎಲ್ಕ ಮಂಗನೆ ಆಗಿರೋದು.
ಹ್ಮ್ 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 ಈಗ ನೀವು ನೀವು ಅವ್ರ ದೊಡ್ಡವ, ನೀವು ಗಿಲ್ಲಿ ನೋಡ್ಕೊಂಡು ಬಿದ್ದು ಬಿದ್ದು ಉಳ್ಳಾಡ್ಕೊಂಡು ನಗ್ತೀವಿ ಅಂತಿದ್ರಿ, ಯಾರು ಕೂಡ ಹೇಳ್ಕತ್ತೀರ ನಗುದ್ರು ಕೂಡ.
ಹ್ಮ್ ಹ್ಮ್ ಚೆನ್ನಾಗಿರ್ಲಿಕ್ಕಪ್ಪ. ಹ್ಮ್ ಹ್ಮ್ ದೊಡ್ಡವ. ಹ್ಮ್ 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 ಇಲ್ಲ, ಬೇಜಾರಾಗ್ಲಿಲ್ಲ.
ಆದ್ರೆ ಗಿಲ್ಲಿಗೆ ಒಂದ್ ಹುಡುಗಿ ರಿಷಾ ಗೌಡ ಅಂತೇಳಿ ಹೊಡೆದ್ಲು, ಅವಾಗ ನಿಮ್ಗೆ ಬೇಜಾರಾಯ್ತ ಅವತ್ತು?
ಅದು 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 ಗೆಲ್ ಬರ್ಬರ್ ಗೆಲ್ ಬರ್ಬೇಕಲ್ಲ. ಅಲ್ಲಿ ಏನ್ ಮಾಡಿದ್ರು ಹೊಡೆದ್ರು ಹೊಡಿಸ್ಕೋಬೇಕು, ಅದ್ ಗೆಲ್ ಬರ್ಬೇಕು.
ಅದೇ ಬುದ್ಧಿ ಕಲ್ಸಿರೋದು ನೀವು.
ಎಲ್ಲಿ ಬಿಗ್ ಬಾಸ್ ಅಲ್ಲಿ ಬಿಗ್.
ಹಾ ಅಕ್ಕ ನಮಸ್ತೆ, ನಿಮ್ಮ ಹೆಸರು?
ನಮ್ಮ ಹೆಸರು ರತ್ನಮ್ಮ.
ಒಳ್ಳೆ ಹೆಸರು ಇಟ್ಟಿದ್ದೀರಾ ಅಕ್ಕ.
ಹ್ಮ್ ನಮ್ದು ಅಟ್ಪುರ.
ಯಾವ್ರವ್ರು ನೀವು? ಗಿಲ್ಲಿ ಅವ್ರೂರೇ.
ಹ್ಮ್, ಗಿಲ್ಲಿಯವ್ರ ಊರೇ.
ಏನ್ ನಮ್ ದಡಪುರ ಏನು ಅಭಿಮಾನ ಈಗ ನಿಮ್ಗೆ?
ಹ್ಮ್ ನಮ್ ಹುಡ್ಗ ಎಲ್ಲಾರು ಒಳ್ಳೇದಾಗಿ ಚೆನ್ನಾಗ್ ಬಂದು ಹೆಸರು ಕೊಡ್ಲಿ ಕಣಪ್ಪ.
ಹಾ ಅಷ್ಟ ನಿಮ್ ಹುಡುಗ ಈಗ ಎಲ್ಲ ಎಲ್ಲೋದ್ರು ಕೂಡ ಫುಲ್ ಫೇಮಸ್ ಆಗ್ಬಿಟ್ಟನೆ.
ಹ್ಮ್ ಹ್ಮ್
ಅಷ್ಟು ಫೇಮಸ್ ಆಗಿರೋ ಒಂದು ಹಾಡು ಫೇಮಸ್ ಆಗ್ಬಿಟ್ಟದೆ ಅವಂದು.
ಹಾ
ನೀವು ಅದೊಂದು ಹಾಡು ನಿಮಗೆ ಏನಾರು ಗೊತ್ತಿದ್ದ?
ಹ್ಞೂ ಗೊತ್ತು, ಆಡ್ತೀವಿ.
ಯಾವ ಹಾಡು ಹಾಡು ನೋಡೋಣ?
ಅಣ್ಣ
ಹಾ, ಆಡಿ ಆಡಿ ಆಡಿ, ನಗ್ತಾ ಇದ್ದೀರಲ್ಲ. ಹಾ, ಅಲ್ಲಲ್ಲ, ದೊಡ್ಡವ ದೊಡ್ಡವ.
ಚಿಕ್ಕವ ಚಿಕ್ಕವ
ಹ್ಮ್
ಅದು ಫಸ್ಟ್ ಚಕ್ಲಿದ್ ಹೇಳ್ತೀನಿ ಬಿಡು.
ಚಕ್ಲಿನ ನಿಪ್ಪಿಟ್ಟು ಯಾವ್ದು ಹೇಳಿ ಆಯ್ತು ಅಲ್ಲಿ.
ದೊಡವ ದೊಡವ ದೋಸೆ ಕೊಡು, ಚಿಕ್ಕವ ಚಿಕ್ಕವ ಚಕ್ಲಿ ಕೊಡು, ನಮ್ಮಪ್ಪ ರಾಜ ಕೊತ್ಮೂರಿ ಬೀಜ ಸಾರ್ಗಾಕು ಸೊಪ್ಪು, ನೀ ಮಾಡು ತಪ್ಪು.
ವಾವ್, ಇನ್ಯಾವುದಕ್ಕೆ ಚಕ್ಲಿ ಹಾಡು ಇನ್ನೊಂದೇನೋ ಹೇಳಿದ್ರಲ್ಲ ಇದೆ.
ಇನ್ನೊಂದ್ ನಂಗೆ ಬರೋದು ಅಷ್ಟೇ.
ಈಗ ನೀವು ಮೂರ್ ಕಡೆ ಎಲ್ಲ ಇದನ್ನೆಲ್ಲ ಆಟ ಆಡ್ತಿದ್ರ?
ಆ ಗಿಲ್ಲಿ ಆಡೋದಕ್ ನಾವು ಕಲ್ತ್ಕೊಂಡಿವಿ.
ಓ, ನಿಮ್ಮಿಂದ ಗಿಲ್ಲಿ ಕಲ್ತಿಲ್ಲ, ಗಿಲ್ಲಿಂದ ನೀವೇ ಕಲ್ತ್ಬಿಟ್ಟಿದ್ದೀರಿ. ಯಪ್ಪ, ಇಲ್ಲಿ ವಯಸ್ಸಲ್ಲ ಕಲಿಕೆ ಮುಖ್ಯ. ಹಾ, ನಿಮ್ಗೆಲ್ಲ ಖುಷಿ ಆಗತ್ತಕ್ಕ ಗಿಲ್ಲಿ ಆಟ ಆಡೋದು?
ಹ್ಮ್ ಹ್ಮ್ ನಾವು ಖುಷಿ.
ದಿನ ನೋಡ್ತೀರಾ?
ಹ್ಮ್ ಡೈಲಿ ನೋಡ್ತೀವಿ ನಾವು.
ನಿಮ್ ನಿಮ್ ಮನೆಗೆ ಅವ್ರ ಮನೆಗೆ ಎಷ್ಟು ದೂರ ಇದೆ?
ಒಂದ್ ಬೀದಿಯಪ್ಪ, ನಮ್ ಪಕ್ಕದ ಬೀದಿ, ಪಕ್ಕದ ಬೀದಿ.
ಒಂದ್ ಬೀದಿ ಅಂದ್ರೆ ನೋಡಿರ್ತೀರಾ?
ಹಾ, ಟಿವಿಲೆಲ್ಲ ನೋಡ್ತೀವಲ್ವಾ, ನಿಜವಾಗ್ಲೂ ಬರ್ತಾರಲ್ಲ, ನಮ್ಮ ಊರ್ಗೆ ಬರ್ತಾರ, ನೋಡ್ದೆ ಇದ್ದವ.
ಅಲ್ಲ, ನಿಜವಾಗ್ಲೂ ಕಕ್ಕ? ಹ್ಮ್ ಹಾ ಹಾ ಹಾ
ನಮ್ಮೂರ್ ಹುಡುಗ್ನ ನಾಮ್ ನೋಡ್ದೆ ಇದ್ದಮ್ಮಪ್ಪ.
ಹಾ, ನನಗೆ ಸಖತ್ತ ಪಂಚ್ ಹೊಡ್ದಂಗೆ ಹೇಳ್ದೆ ಸರಿಗ. ಆಯ್ತು ಅಕ್ಕ, ಎಲ್ಗ್ ಹೋಗ್ತಿದ್ದೀರಿ ಈಗ?
ಮಾದಪ್ಪನ್ ಬೆಟ್ಟಕ್ಕೆ ಹೋಯ್ತೆ ಮಿಕಪ್ಪ.
ವಾ, ನಮಗೂ ಕೇಳ್ಕೊ ಬನ್ನಿ, ಗಿಲ್ಲಿಗೂ ಆರ್ಕೆ ಮಾಡ್ಕೊ ಬನ್ನಿ.
ಹಾ ಆಯ್ತು ಕಣಪ್ಪ, ಗಿಲ್ಲಿ ಗೆಲ್ಲಿ ಅಂತ ಹೋಯ್ತೆ ಮಿಕಪ್ಪ ನಮ್.
ಹಾ, ನೀವೆಲ್ಲ ಗಿಲ್ಲಿ ಗೆಲ್ಲಿ ಅಂತ ಹೋಗ್ತಾ ಇರೋದಾ?
ಹ್ಞೂ ಬೆಟ್ಟಕ್ಕೆ ಹೋಗ್ತಾ ಇದೆ.
ಎಷ್ಟ್ ಜನ ಹೋಗ್ತಾ ಇದ್ದೀರಿ?
ನಮ್ಮ ಒಂದ್ ಹನ್ನೊಂದ್ ಸೀಟ್ ಹೋಗ್ತಾ ಇದೀವಿ.
ಹನ್ನೊಂದು ಸೀಟ್, ಹನ್ನೊಂದು ಸೀಟ್ ಕರಿಬೇಕಲ್ಲ, ಯಾರು ಇದ್ದಾರೆ ನೋಡೋಣ ಒಂದ್ಸರಿ.
ಹ್ಮ್ ಇಲ್ಲಿ ಯಾರು ನೋಡಿ.
ಬರಕ್ ಒಂದ್ಸರಿ ವಿಡಿಯೋ ಬನ್ನಿ ಬನ್ನಿ ಬನ್ನಿ, ನಿಂತ ಅವ್ರು ಮಾತಾಡ್ತಾರೆ, ಬನ್ನಿ ಒಂದ್ ನಿಮಿಷ ಬನ್ನಿ ಬನ್ನಿ. ಒಳ್ಳೆ ವಿಚಾರ ಹೇಳಿದ್ರು. ಗಿಲ್ಲಿಗೋಸ್ಕರ ಮಾದಪ್ಪನ ಪೇಟೆಗೆ ಹೋಗ್ತಾ ಇರುವಂತ ಅಭಿಮಾನಿಗಳು ಅಂತ ಹಾಕೋಣ ಎಲ್ಲರೂ.
ಹ್ಮ್
ಬನ್ನಿ ಬನ್ನಿ, ನಿಂತ್ಕೊಳ್ಳಿ ನೀವು, ಅವ್ರೊಬ್ಬರು ಮಾತಾಡಿ. ನಿಂತ್ಕಕ್ಕ ನಿಂತ್ಕಕ್ಕ ಎಲ್ರು. ಏ ಚೆನ್ನಾಗಿರುತ್ತೆ, ಯಾಕಂದ್ರೆ ಮಹಿಳೆಯರು ಯಾರು ಈ ತರ ಮಾಡೋದಿಲ್ಲ, ನೀವೆಲ್ಲ ದೊಡ್ಡವರಿದ್ರಿ. ಗಿಲ್ಲಿ ಗೆಲ್ಲಕ್ಕೋಸ್ಕರ ಪಕ್ಕದ ಹತ್ರಕ್ಕೆ ಬನ್ನಿ ಎಲ್ಲರು. ನೀವು ಹಂಗ ನಿಂತ ಇಲ್ಲ, ನೀವು ಉದ್ದಂಗೆ ಬನ್ನಿ ಈ ಕಡೆ.
ನೀವು ಮಾತಾಡ್ರಿ ಯಾರು.
ಮಾತಾಡು.
ಸಾಕ್,
ಇಲ್ಲ, ಅವ್ರೊಬ್ಬರೇ ಮಾತಾಡ್ತಾರೆ.
ನೀನೇ ಮಾತಾಡಿ, ಮಾತಾಡ್ದೆ.
ಬನ್ನಿ ಬನ್ನಿ, ಇನ್ನೂ ಸ್ವಲ್ಪ ಪಕ್ಕಕ್ಕೆ ಬರಕ್ಕೆ, ಇನ್ನೂ ಸ್ವಲ್ಪ ಪಕ್ಕಕ್ಕೆ ಬನ್ನಿ, ವಿಡಿಯೋ ತಗೊಳ್ಳಿ.
ಅದಷ್ಟು ಗೊತ್ತಿರೋದು ಮಾತಾಡ್ಬಿಟ್ಟು ಇನ್ ಬಾಕಿದ್ ಗೊತ್ತಾ?
ಇನ್ನೊಬ್ಬ ಯಾರ್ ಚೆನ್ನಾಗ್ ಮಾತಾಡೋರ್
ಅಕ್ಕ ಈಗ ನೀವು ಫಸ್ಟ್
ಹಾ ಕ್ವಾಸ್.
ಮಾತಾಡ್ತಾಳ್ ಕೊಡು.
ಇಲ್ಲ ಇಲ್ಲ, ಫಸ್ಟ್ ಅವ್ರು ಮಾತಾಡ್ಲಿಕ್ಕೆ ಆಮೇಲೆ ಲಾಸ್ಟ್ ಮಾತಾಡಿಸ್ತೀವಿ. ಅವ್ರು ದೊಡ್ಡವನ ಫಸ್ಟ್ ಈಗ ಅಕ್ಕ, ನಾನು ಫಸ್ಟ್ ನಿಂಗೆ ಮಾತಾಡಿಸ್ದಂಗೆ ಮಾತಾಡಿಸ್ತೀನಿ. ಅಕ್ಕ ನಮಸ್ತೆ, ನೀವು ಯಾವ ಊರು ಅಂತ?
ಹ್ಮ್ ಸರಿ ಕಪ್ಪ.
ನಾವು Gilli NATA ಅವ್ರ ಊರವರು.
ಹ್ಮ್
ಎಲ್ಲಿಗೆ ಹೋಗ್ತಿದ್ದೀರಿ ಅಂದ್ರೆ, ನಾವು ನಮ್ಮ Gilli NATA ನಮ್ಮೂರ್ನ ಹುಡುಗ, ನಮ್ಮ ಮಗ ಗೆಲ್ಲಿ ಅಂತ ನಾವು ಮಾದಪ್ಪನ ಬೆಟ್ಟಗೆ ಹರಕೆಗೆ ಹೋಯ್ತಾ ಇದೀವಿ.
ಹ್ಮ್
ಗೆಲ್ಲಿ ಗೆಲ್ಲಿ ಅಂತೇಳಿ ಮಾದಪ್ಪನ ಬೆಟ್ಟಗೆ ಪೂಜೆ ಮಾಡ್ಸಕ್ ಹೋಗ್ತಾ ಇದ್ವಿ ಅಂತ ಜಸ್ಟ್ ಅದನ್ನ ಹೇಳಿ ಆಮೇಲೆ ಮಾತಾಡ್ತೀನಿ, ಆಯ್ತಾ?
ಹ್ಮ್ ಸರಿ. ಹ್ಮ್ ಹ್ಮ್ ಹ್ಮ್
ಅವ್ರೊಬ್ರೇ ಹೇಳ್ತಾರೆ, ಆಮೇಲೆ ನಿಮ್ಮನ್ನೇ ಮಾತಾಡಿಸ್ತೀನಿ, ಆಯ್ತಾ? ಸು ಅಕ್ಕ ನಮಸ್ತೆ, ನಿಮ್ಮ ಹೆಸರು?
ರತ್ನಮ್ಮಕ್ಕಪ್ಪ.
ನೀವೆಲ್ಲ ಯಾವ ಊರವರು?
ನಾವು ದಡ್ಪುರ ಗಿಲ್ಲಿಯವ್ರ ಊರವರು.
ಓ, ಏನ್ ಕೇಳಕ್ಕಿಂತ ಮುಂಚೆ ಗಿಲ್ಲಿಯವ್ರವ್ರು ಅಂತ ಹೇಳ್ತೀರಾ, ಅಭಿಮಾನ.
ಹ್ಮ್ ಹ್ಮ್
ಅಕ್ಕ, ಇಷ್ಟು ಜನ ಇಷ್ಟೊಂದು ಚೆನ್ನಾಗಿ ರೆಡಿ ಎಲ್ಲಿ ಹೋಗ್ತಾ ಇದ್ದೀರಾ ಅಕ್ಕ?
ನಾವು ಮಾದೇಶ್ಪುರ ಬೆಟ್ಟಕ್ಕೆ ಹೋಯ್ತಾ ಇದೀವಿ ಅಪ್ಪ.
ಏನಕ್ಕೆ ಹೋಗ್ತಾ ಇದ್ದೀರಾ?
ಗಿಲ್ಲಿ ಗೆಲ್ಲಿ ಅಂತ ಅರ್ಕ ಹೊತ್ಕೊ ಹೋಯ್ತಾ ಇದೀವಿ.
ಅಯ್ಯಯ್ಯೋ ಅಪ್ಪೋ, ಈ ತರನ ಏನಕ್ಕ ಕರ್ನಾಟಕದಾದ್ಯಂತ ಗಂಡು ಮಕ್ಕಳಿಗಿಂತ ಹೆಣ್ಣು ಮಕ್ಕಳೇ ಎಷ್ಟು ಪ್ರೀತಿ?
ಹ್ಞೂ ಅಪ್ಪ. ನಮ್ಮೂರು ಅಂದ್ರೆ ಸುತ್ತಮುತ್ತ ಹಳ್ಳಿ ಎಲ್ಲ ಇದಾಗ್ಲಿ ಅಂತ ನಾವು ಹೋಗ್ತಾ ಇದೀವಿ, ಫೇಮಸ್ ಆಗ್ಲಿ ಅಂತಕಪ್ಪ.
ಹಾ, ಫೇಮಸ್ ಆಗ
ಸುತ್ತ ಎಲ್ಲ ನಮ್ಮ ಮಂಡ್ಯ ಜಿಲ್ಲೆಗೆಲ್ಲ ಬಂದ್ಲೆ ಒಳ್ಳೆ ಹೆಸರು ಕೊಡ್ಲಿ, ಅವ್ನ್ ಗೆಲ್ಲಿ ಅಂತ ಹೋಗ್ತಾ ಇದೀವಿ.
ಹಾ ಹಾ ಹ್ಮ್ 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 ಎಲ್ಲ ಅವ್ರ ಮಕ್ಕಳಿಗೆ ಅವ್ರ ಮನೆತನಕ್ಕೆ ಮಾಡ್ಕೋದ್ ನೋಡಿದ್ವಿ, ಆದ್ರೆ ನೀವೆಲ್ಲರೂ ಕೂಡ ಗಿಲ್ಲಿ ಗೆಲ್ಲಿ ಅಂತ ಹೋಗ್ತಾ ಇದ್ದೀರಿ.
ಆದ್ರ ನಮ್ಮೂರು ನಮ್ಮೂರ್ ಹುಡ್ಗ ಗೆಲ್ಲಿ ಅಂತ ನಾವು.
ಹ್ಮ್ ಹ್ಮ್ ನಿಮ್ ಮಗನ ತರಾನೇ. ಹಾ ಹಾ
ಹ್ಮ್, ಅವ್ರು ಬೇರೆ ಯಾರು, ಅವರು ನಮ್ಮ ಮಕ್ಳಂಗೆ ಇಲ್ವಾ?
ಹಾ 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 ಅಂದ್ರೆ ಇಷ್ಟು ಜನ ಎಲ್ಲಾನು ಕೂಡ ಹೋಗ್ತಾ ಇದ್ದೀರಿ.
ಹ್ಞೂ ಅಪ್ಪ, ಹೋಗ್ತಾ
ನಿಮ್ಮನ್ನ ನೋಡಿ ಇನ್ನೂ ಏನೇ ಯಾರ್ಯಾರು ಏನೇ ಎಲ್ಲೆಲ್ಲಿ ಹರಕೆ ಹೋಗ್ತಾರೋ ಗೊತ್ತಿಲ್ಲ. ನಿಜವಾಗ್ಲು ಮಾದಪ್ಪ ಒಳ್ಳೇದ್ ಮಾಡ್ಲಿ. ನಿಜವಾಗ್ಲೂ ಕೂಡ ಭಾರಿ ಲಕ್ಷಣ ಎಲ್ಲ ರೆಡಿಯಾಗಿ ಹೋಗ್ತಾ ಇದ್ರಿ. ಅಕ್ಕ, ಗಿಲ್ಲಿದು ಎಲ್ಲ ವಿಡಿಯೋ ನೋಡ್ತೀರಾ ಡೈಲಿ ನೀವು?
ಹ್ಞೂ, ನೋಡ್ತೀವಿ ಕಪ್ಪ.
ಬಿಗ್ ಬಾಸ್ ನೋಡ್ತೀರಾ?
ಹ್ಞೂ, ನೋಡ್ತೀವಿ, ಎಲ್ಲ ನೋಡ್ತೀವಿ.
ಎಲ್ಲರೂ ನೋಡ್ತೀರಿ. ಈಗ ಮೊದಲು ನೀವು ಸೀರಿಯಲ್ಗಳು ನೋಡ್ತಿದ್ರ್ಯಾ?
ಹಾ.
ಈಗ ಸೀರಿಯಲ್ ಎಲ್ಲ ನಿಲ್ಸ್ಬಿಟ್ಟವ್ರೆ ಅಂತ ಹೇಳ್ತಾರೆ. ನೀವು ಸೀರಿಯಲ್ ಬಿಟ್ಬಿಟ್ಟು ಬಿಗ್ ಬಾಸ್ ನೋಡ್ತಾ ಇದ್ದೀರಾ?
ಹ್ಞೂ, ಬಿಗ್ ಬಾಸ್ ನೋಡ್ತಾ ಇದೀವಿ.
ಅಲ್ಲ ಕಕ್ಕ, ನೀವೀಗ ಸೀರಿಯಲ್ ಬಿಟ್ಬಿಟ್ರೆ ಸೀರಿಯಲ್ ಗತಿ ಏನಾಗ್ಬೇಕು? ಊಟ ಬಟ್ಟೆ ಎಲ್ಲ ಅವ್ರು ಮಾಡೋರು.
ನಮ್ ಜಾಸ್ತಿ ಬಿಗ್ ಬಾಸೇ ನೋಡ್ತಾ ಇರೋದು ಕಪ್ಪ.
ಬಿಗ್ ಬಾಸೇ ನೋಡೋದು. ಅಕ್ಕ, ಈಗ ಮಾದೇಶ್ವರ ಬೆಟ್ಟಕ್ಕೆ ಹೋಗ್ತಾ ಇದ್ದೀರಲ್ಲ, ಈಗ ಗಿಲ್ಲಿಗೆ ಪೂಜೆ ಮಾಡಿಸ್ಬೇಕು ಅಂತ ಹೋಗ್ತಾ ಇದ್ರಿ, ಗೆದ್ದು ಬರ್ಲಿ ಅಂತ.
ಹ್ಮ್ ಹ್ಮ್ ಹ್ಮ್
ಎಲ್ಲ ಏನೇನು ಪ್ಲಾನ್ ಮಾಡ್ಕೊಂಡಿದ್ದೀರಿ? ಅಲ್ಲಿ ಏನೋ ಅನ್ನದಾನ ಸೇವೆ ಇರ್ತದೆ, ಅಲ್ಲಿ ಕೆಲವರು ಅನ್ನ ಅಲ್ಲಿ ನೆಲದ ಮೇಲೆ ಹಾಕೊಂಡು ಊಟ ಮಾಡ್ತಾರೆ, ಪೂಜೆ ಮಾಡಿಸ್ತಾರೆ, ಅಥವಾ ಏನೇನೋ ಉರುಳು ಸೇವೆ ಮಾಡ್ತಾರೆ. ಆ ಥರದ್ದು ಏನಾದ್ರು ಅನ್ಕೊ ಹೋಗ್ತಾ ಇದ್ರೆ
ನಾವು ಪೂಜೆ ಮಾಡಿಸ್ಕೊ ಬರೋಕ್ ಹೋಯ್ತೇಮಿ ಅಪ್ಪ, ಸುಮ್ನೆ ದರ್ಶನ ಮಾಡ್ಕೊಂಡ್.
ಅವ್ರ ಹೆಸರಲ್ಲಿ ಪೂಜೆ ಮಾಡಿಸ್ಕೊಂಡು ಹೋಗ್ತಾ ಇದ್ದೀರಾ.
ಹ್ಮ್ ಹ್ಮ್ ಹನ್ನೊಂದ್ ಸೀಟಿಮಿ ಅಪ್ಪ.
ಒಟ್ಟು ಎಷ್ಟು ಜನ ಹೋಗ್ತಾ ಇದ್ದೀರಕ್ಕ? ಹನ್ನೊಂದು ಸೀಟು ಎಲ್ಲರೂ ಒಟ್ಟಿಗೆ ಹೋಗ್ತಾ ಇದ್ದೀರಿ.
ಹ್ಮ್ ಹ್ಞೂ, ಎಲ್ರು ಒಟ್ಟಿಗೆ ಹೋಗ್ತಾ ಇದ್ವಿ.
ನೀವೆಲ್ಲ ಒಂದೇ ಊರವರಾ?
ನಾವೆಲ್ಲ ಒಂದೇ ಊರವ್ರೆ.
ಹಾ ಹಾ ನಿಜವಾಗ್ಲಕ್ಕ ಕರ್ನಾಟಕದಾದ್ಯಂತ ಎಷ್ಟೋ ಜನ ನೋಡ್ತಾರೆ.
ಹ್ಮ್
ನಿಜವಾಗ್ಲೂ ಕೂಡ ಗಿಲ್ಲಿಗೆ ಮಗ ಆಗ್ತಾ ಇದ್ದವರು ಕೂಡ ನನ್ನ ಮಗ ನನ್ನ ಮಗ ಇಂಥ ಮಗ ಹುಟ್ಲಿಲ್ವಲ್ಲ ಅಂತ ಅನ್ಕೋತಾರೆ. ಯಾಕಂದ್ರೆ ಅವ್ನು ಮಾತಾಡ್ತಿರೋ ಮಾತಿಗೆ ನಿಮ್ಗೆ ಎಲ್ಲಿ ಎಷ್ಟು ಕರ್ನಾಟಕದೆಲ್ಲ ನಗಿಸ್ತಾ ಇರೋದಕ್ಕೋಸ್ಕರ.
ಹ್ಮ್ ಹ್ಮ್
ಹಾ, ನಿಮ್ಗೆಲ್ಲರೂ ಒಳ್ಳೇದಾಗ್ಲಿಕ್ಕ, ಚೆನ್ನಾಗಿರ್ಲಿ, ಒಳ್ಳೇದಾಗ್ಲಿ, ಹೋಗಿ ಬರಕಾಯ್ತು.
ಹ್ಮ್ ಸರಿ ಕಪ್ಪ.
ಜೈ Gilli NATA, ಜೈ Gilli NATA.
ಹ್ಮ್
ಹಾ, ರೆಡಿ ಅಕ್ಕ.
ಆ, ಜೈ Gilli NATA,
ಜೈ Gilli NATA, ಜೈ Gilli NATA.
ಜೈ Gilli NATA, Gilli NATA ಗೆಲ್ಲಬೇಕು.
ಅಂತ ಹೇಳ್ಬಿಟ್ಟು ನಮ್ಮೆಲ್ಲ ತಾಯಂದಿರ ಆಶೀರ್ವಾದ ನಿನ್ ಮೇಲದೆ, ಮೊನ್ನೆ ಗೆದ್ದು ಬಾ, ನಮ್ಗೆಲ್ಲ ಅದೇ ಖುಷಿ.
ಗೆಲ್ಲಬೇಕು.
ನೀವು ಲಾಸ್ಟ್ ಹೇಳ್ಬೇಕು, ಆಮೇಲೆ ನೀವೆಲ್ಲರೂ ಏನಂತೀರಿ? ಹಾ, ರೆಡಿ.
ನಿಮ್ಮೆಲ್ಲರೂ ಆಶೀರ್ವಾದ. ಹ್ಮ್.
ಹಾ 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 ಎಲ್ಲ ಸಹಿಸ್ಕೊ ಬರ್ಬೇಕು.
ಬಿಗ್ ಬಾಸ್ ಅಲ್ಲಿ. ಹ್ಮ್ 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 ಸೋಸ್ಕೋಬೇಕು.
ಹಾ, ಸಹಿಸ್ಕೊ ಬರ್ಬೇಕು. ಹಾ, ಕೊಡಿ ಅವ್ರ ಕೊಡಿ ಅವ್ರು ಕೊಡಿ.
ಇವನು ಗಿಲ್ಲಿ ನಟಲ್ಲಿ ಏನಾಗದ ಗೊತ್ತಾ? ಅಲ್ಲಿ ಬಿಗ್ ಬಾಸ್ ಅಲ್ಲಿ ಅವ್ರು ಎಷ್ಟು ಕುಸ್ತಿ ಆಡಿದ್ರು, ಅವ್ರು ಎಷ್ಟು ಹೊಡೆದಾಡಿದ್ರು, ಅವ್ರು ಎಷ್ಟು ಮಾಡಿದ್ರು, ಅವರು
ಹ್ಮ್ ಹಾ ಹಾ ಹಾ
ಅಣ್ಣ ಆಯ್ತು.
ಅವರು ಖುಷಿಯಾಗಿ ಬರ್ಬೇಕು. ಬತ್ತಿ ಮೀನು.
ಹಾ, ಆಯ್ತಕ್ಕ, ಒಳ್ಳೇದಾಯ್ತು. ಹಾ, ಹೋಗು, ಆಯ್ತಾಯ್ತು.
ಸರಿ ಕಪ್ಪ, ಚೆನ್ನಾಗಿ.